ಮಂಡ್ಯ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ನಾಲ್ಕರ ಉದ್ಘಾಟನಾ ಸಮಾರಂಭ ನಗರದ ಪೊಲೀಸ್ ಕವಾಯತು ಮೈದಾನದಲ್ಲಿ ನಡೆಯಿತು. ಕ್ರೀಡಾಕೂಟಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಬಣ್ಣ ಬಣ್ಣದ ಬಲೂನ್ಗಳನ್ನು ಮತ್ತು ಪಾರಿವಾಳಗಳನ್ನು ಹಾರಿಬಿಡುವ ಮೂಲಕ ಉದ್ಘಾಟಿಸಿದರು. ನಂತರ ಕ್ರೀಡಾಕೂಟದ ತಂಡಗಳಿಂದ ಗೌರವ ವಂದನೆ ಮತ್ತು ಕ್ರೀಡಾ ಜ್ಯೋತಿಯನ್ನು ಸ್ವೀಕರಿಸಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಾಯಿತು.
ಸೆಂಟ್ರಲ್ ಪಿಎಸ್ಐ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಅನಂತವಾದ ಆಕಾಶದ ಚಂದ್ರನೊಟ್ಟಿಲ ನೀಲಿ ಬಣ್ಣದ ದಿರಿಸಿನಲ್ಲಿ ಹ್ಯಾಂಡ್ಬಾಲ್ ತಂಡದಲ್ಲಿ ಭಾಗವಹಿಸಿ ಕರ್ನಾಟಕ ಜಿಲ್ಲಾ ವಾರ್ಷಿಕ ಕ್ರೀಡಾಕೂಟದಲ್ಲಿ ಜಿಲ್ಲೆಯಲ್ಲಿ ಚಾಂಪಿಯನ್ ಆಗಿರುತ್ತಾರೆ.
ನಂತರ ಅವರು ಮಾತನಾಡಿ, ಒಳ್ಳೆಯ ಕೆಲಸ ಮಾಡುವ ಮೂಲಕ ಸಮಾಜಕ್ಕೆ ಭರವಸೆಯ ಬೆಳಕಾಗಿರುವ ನೀವು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಆರೋಗ್ಯವಾಗಿರುವುದು ಬಹಳ ಮುಖ್ಯ. ಸಮಾಜದ ರಕ್ಷಣೆಗಾಗಿ ಕಾಯಕ ಯೋಗಿಗಳಾಗಿ ಕೆಲಸ ಮಾಡಿ ನಿಮ್ಮ ಕರ್ತವ್ಯ, ಶಿಸ್ತು ಮತ್ತು ತ್ಯಾಗದ ಪ್ರತಿಬಿಂಬವಾಗಿರಲಿ. ಕಾಯಕ ಮಾಡುತ್ತಾ ಸದೃಢವಾದ ದೇಹ ಮತ್ತು ಮನಸ್ಸನ್ನ ಗಳಿಸಿಕೊಳ್ಳಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೇವಲ ಒಂದು ಗಂಟೆಯನ್ನ ದೇಹಕ್ಕೆ ಮೀಸಲಿಟ್ಟರೆ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಸದೃಢ ಸಮಾಜ ನಿರ್ಮಾಣಕ್ಕೆ ದೈಹಿಕ ಮತ್ತು ಮಾನಸಿಕ ಸದೃಢತೆ ಅಗತ್ಯ. ನಿಮ್ಮ ಕ್ರೀಡಾ ಪ್ರತಿಭೆ ಪ್ರದರ್ಶನಕ್ಕೆ ಈ ಕ್ರೀಡಾಕೂಟ ಒಂದು ಉತ್ತಮ ವೇದಿಕೆಯಾಗಿದೆ. ಇದರಲ್ಲಿ ಆಸಕ್ತಿಯಿಂದ ಭಾಗವಹಿಸಿ ಮನಸ್ಸು ಬಯಸುವ ಆಹಾರ ತಿನ್ನದೆ ದೇಹಕ್ಕೆ ಆರೋಗ್ಯಕ್ಕೆ ಬೇಕಾದ ಆಹಾರ ಸೇವಿಸುವ ಮೂಲಕ ಜೀವನದ ಭದ್ರತೆಯನ್ನು ಪಡೆಯಿರಿ. ಇದರ ಜೊತೆಗೆ ಒಳ್ಳೆಯ ಹವ್ಯಾಸವನ್ನ ಅಭ್ಯಾಸ ಮಾಡಿಕೊಳ್ಳಿ ಅಂತ ಸಲಹೆ ನೀಡಿದರು.
ನೀವೆಲ್ಲರೂ ಕೂಡ ಒಳ್ಳೆಯ ಕೆಲಸವನ್ನ ಮಾಡಬೇಕು, ಸಮಾಜಕ್ಕೆ ಭರವಸೆಯ ಬೆಳಕಾಗ್ಬೇಕಂತ ಹೇಳಿದ್ರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನೀವು ಸರಿಯಾಗಿರ್ಬೇಕು, ಆರೋಗ್ಯವಂತರಾಗಬೇಕು. ಆರೋಗ್ಯವಂತರಾಗಿದ್ರೆ ಮಾತ್ರ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಪೊಲೀಸ್ ಇಲಾಖೆ ಕಾರ್ಯವೈಖರಿಯ ಬಗ್ಗೆ ನಾವೆಲ್ಲರೂ ಕೂಡ ಅತ್ಯಂತ ಮುಕ್ತವಾಗಿ ನಾವು ಶ್ಲಾಘಿಸ್ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ನನ್ನ ಪ್ರಕಾರ ಪೊಲೀಸ್ ಇಲಾಖೆಯಲ್ಲಿರುವಂತ ಪ್ರತಿಯೊಬ್ಬ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಕಾಯಕ ಯೋಗಿಗಳು ಅಂತ ನಾನು ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ಸಮಯದ ಪರಿವೇ ಇಲ್ಲದೆ ಹಗಲು ರಾತ್ರಿ ಬಿಸಿಲು ಮಳೆ ಚಳಿ ಎನ್ನುವುದನ್ನ ಲೆಕ್ಕಿಸದೆ ಈ ಸಮಾಜದ ರಕ್ಷಣೆಗಾಗಿ ದಾರಿನಲ್ಲಿ ನಿಂತು ಈ ಸಮಾಜವನ್ನ ರಕ್ಷಣೆಯನ್ನ ಕೊಡಬೇಕು ಅನ್ನುವಂಥ ಉದ್ದೇಶವನ್ನ ಮನಸ್ಥಿತಿಯನ್ನ ಹೊಂದಿ ಒಂದು ಕಾಯಕ ಯೋಗಿಗಳಾಗಿ ಕೆಲಸವನ್ನ ಮಾಡುವಂಥದ್ದು, ಪ್ರಾಮಾಣಿಕತೆ, ಕಾರ್ಯತತ್ಪ ತತ್ಪರತೆಗಳನ್ನ ಮೈಗೂಡಿಸ್ಕೊಂಡಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಮಾತನಾಡಿ, ನಿಮ್ಮ ಕೆಲಸದ ಒತ್ತಡ ದೈಹಿಕವಾಗಿ ಮಾನಸಿಕವಾಗಿ ಪರಿಣಾಮ ಬೀರುತ್ತೆ. ಆದ್ದರಿಂದ ಆರೋಗ್ಯಕ್ಕೆ ಗಮನ ನೀಡಿ, ದೇಹದ ತೂಕವನ್ನು ನಿಯಂತ್ರಣದಲ್ಲಿ ಇಡಿ. ತೂಕ ಜಾಸ್ತಿ ಇದ್ದರೆ ಹಲವು ರೀತಿಯ ನೋವುಗಳು ಉಂಟಾಗುತ್ತೆ. ಮಕ್ಕಳಿಗೆ ಡಿಜಿಟಲ್ ಟೆಕ್ನಾಲಜಿ ಮೇಲೆ ಹೆಚ್ಚು ಪ್ರೀತಿ ಉಂಟಾಗುತ್ತೆ. ನೀವು ಪ್ರೀತಿ ತೋರದಿದ್ರೆ ಟೆಕ್ನಾಲಜಿಯೇ ತಂದೆ ತಾಯಿಗಳಾಗಿ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಮಕ್ಕಳ ಬಗ್ಗೆ ತಪ್ಪು ಕಲ್ಪನೆ ಇಟ್ಕೊಳ್ಬೇಡಿ, ಅವರನ್ನ ಭವಿಷ್ಯಕ್ಕಾಗಿ ಸಜ್ಜುಗೊಳಿಸಿ ಅಂತ ಕರೆ ನೀಡಿದರು.
ಈಗ ಕಳೆದ ಬಾರಿ ನಿಮ್ಮನ್ನು ಉದ್ದೇಶಿಸಿ ಮಾತಾಡಿ ನಾನು ಮಕ್ಕಳಿಗೆ ಸಮಯ ಕೊಡಿ ಅಂತ ಹೇಳಿದ್ದೆ. ಅದೇ ರೀತಿ ಈ ಬಾರಿನೂ ಹಾಗೇನೆ ಅಷ್ಟೇನೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ಡಿಜಿಟಲ್ ಟೆಕ್ನಾಲಜಿ ಮತ್ತೆ ಡೇಟಾ ಎಕ್ಸ್ಪ್ಲೋಷನ್ ಆದಾಗ ಮಕ್ಕಳಿಗೆ ನೀವು ಸಮಯ ಕೊಟ್ಟಿಲ್ಲ ಅಂದ್ರೆ, ನೀವು ಡಾಟಾ ಫೀಡ್ ಮಾಡಿಲ್ಲ ಅಂದ್ರೆ ತಂತಾನೆ ಆ ಮೊಬೈಲ್ನಿಂದ ಅಥವಾ ಬೇರೆ ಪ್ರ- ಪ್ರ- ಪ್ರಕಾರದಲ್ಲಿ ಅದಕ್ಕೆ ಡೇಟಾ ಹೊಂದ್ಕೊಂಡು ಬರುತ್ತೆ. ಯಾವ ಮಾಹಿತಿ, ಯಾವ ಜ್ಞಾನ, ಎಂಥ ವಿಚಾರ, ಎಂಥ ದೃಶ್ಯ ನಿಮ್ಮ ಮಗನ ಮಗಳ ಕಣ್ಣು ಮುಂದೆ ಇರಬೇಕು ಅಂತ ನೀವು ಯೋಚಿಸ್ತಿರೋ, ಅದು ನೀವು ತೋರಿಸಿಲ್ಲ ಅಂತಂದ್ರೆ ತಂತಾನೇ ಡಿಜಿಟಲ್ ಟೆಕ್ನಾಲಜಿ ಅವರಿಗೆ ಯಾವ ರೀತಿಯಲ್ಲಿ ಬೇಕು, ಅವರ ಮನೋಭಾವವನ್ನು ನಿಮ್ಗಿಂತ ಜಾಸ್ತಿ ಅರ್ಥ ಮಾಡಿಕೊಂಡು ನಿಮ್ಗಿಂತ ಜಾಸ್ತಿ ಅವರಿಗೆ ಪ್ರೀತಿ ತೋರಿಸುವ ಭಾವ ಟೆಕ್ನಾಲಜಿ ಬಳಸ್ಕೊಂಡಿದೆ. ಆದರೆ ತಂದೆ ತಾಯಿಯವರಾಗಿ ನೀವು ಅವರಿಗೆ ಸಮಯ ಕೊಡದೆ ಹೋದರೆ ಆ ಟೆಕ್ನಾಲಜಿ ಅವರಿಗೆ ತಂದೆ ತಾಯಿ ಆಗುತ್ತೆ ಅನ್ನೋ ಮಾತು ಮತ್ತೆ ಭವಿಷ್ಯದಲ್ಲಿ ತುಂಬಾ ದುಷ್ಪರಿಣಾಮಗಳು ನಿಮ್ಮ ಮಕ್ಕಳಿಗೆ ಆಗುತ್ತೆ, ನಿಮ್ಗೆ ಗೊತ್ತಿಲ್ಲ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Mallikarjuna Baladandi, A S P C E Thimmaiah, S C Gangadhara Swamy, police ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.